ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಅಕ್ಟೋಬರ್ ನಾಲ್ಕು. ದೇಹ ಮನಸ್ಸಿನ ಆರೋಗ್ಯಕ್ಕೆ ಯೋಗ ಸಹಕಾರಿ ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ತಿಳಿಸಿದರು. ನಾಡಹಬ್ಬ mysuru ದಸರಾ ಮಹೋತ್ಸವದ ಅಂಗವಾಗಿ ಇಂದು ಮೈಸೂರಿನ ವೈದ್ಯಕೀಯ ಮಹಾವಿದ್ಯಾಲಯದ ಅಲ್ಯೂಮಿನಿ ಅಸೋಸಿಯೇಷನ್ ಸಭಾಭವನದಲ್ಲಿ ನಡೆದ ಯೋಗ ದಸರಾ ಯೋಗ ನೃತ್ಯ ರೂಪಕ ಮನರಂಜನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಯೋಗ ಸಿರಿ ಪ್ರಶಸ್ತಿ ಪ್ರದಾನ, ಯೋಗ ನೃತ್ಯ ರೂಪಕ ಪ್ರದರ್ಶನಗಳನ್ನು ಪ್ರಸ್ತುತಪಡಿಸಲಾಯಿತು. ಕಾರ್ಯಕ್ರಮದಲ್ಲಿ KARNATAKA ಸಂಸ್ಕೃತ ವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಎಸ್ ಅಹಲ್ಯ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಾದ ಡಾಕ್ಟರ್ ಪಿಸಿ ಕುಮಾರಸ್ವಾಮಿ, ಯೋಗ ದಸರಾ ಉಪಸಮಿತಿಯ ವಿಶೇಷಾಧಿಕಾರಿಯಾದ ರಮ್ಯಾ, ಆಯುಷ್ ಇಲಾಖೆಯ ಉಪ ನಿರ್ದೇಶಕರಾದ ಪುಷ್ಪ, mysuru ಯೋಗ ಅಸೋಸಿಯೇಷನ್ ಮುಖ್ಯಸ್ಥರು, ಆಯುಷ್ ಇಲಾಖೆಯ ವೈದ್ಯಾಧಿಕಾರಿಗಳು, ಸರ್ಕಾರೇತರ ಸಂಸ್ಥೆಯ ಅಧ್ಯಕ್ಷರು, ಯೋಗ ಒಕ್ಕೂಟದ ಮುಖ್ಯಸ್ಥರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಮನಸ್ಸಿನಲ್ಲಿ ನಾವು ಬದುಕೋದು ಮುಖ ನಮ್ಮ ಮನಸ್ಸಿನಲ್ಲಿ, ಆ ಮನಸ್ಸಿನ ಸ್ಥಿತಿ ಚೆನ್ನಾಗಿದ್ರೆ ಎಷ್ಟು ಸಾರ್ವಕಾಲಿಕವಾಗಿದೆ ಅವ್ರು ಹೇಳಿರೋದು ಅಂತ ನೋಡಿದ್ರೆ, ಅಹಿಂಸೆ ಯಾರಿಗೆ ಬೇಡ, ಯಾರಿಗೆ ಹಿಂಸೆ ಬೇಕು? ಎಲ್ರಿಗೂ ಬೇಕಾಗಿದ್ದು ಕಾಯ ವಾಚ ಮನಸ್ಸ ಹಿಂಸೆ ಬೇಡ ಅನ್ನೋದು ನಮ್ಮ ತತ್ವ. ಅಹಿಂಸ, ಅಸ್ತೇಯ, ನನ್ನದಲ್ಲದನ್ನ ನಾನು ತಗೋಬಾರ್ದು. ಸತ್ಯ, ಇದರ ವ್ಯಾಪ್ತಿ ಬಹಳ ದೊಡ್ಡದು. ಕೇಳಿದ್ದನ್ನ ಕೇಳದಂತೆ ಇಟ್ಕೋಬೇಕು, ನನಗೆ ಬೇಕಾದಂತೆ ಇಂಟರ್ಪ್ರಿಟ್ ಮಾಡಿ ಅಲ್ಲ ಅನ್ನೋ ಒಂದು ಒಂದು ಪರಿಜ್ಞಾನ ಬಂದಾಗ ಈ ರೀತಿಯ ಅನೇಕ ವಿಚಾರಗಳನ್ನ ನಾವು ಇಲ್ಲಿ ಕಾಣ್ತೀವಿ ಯಮ ನಿಯಮಗಳಲ್ಲಿ. ಈ ದಸರೆಯ ಹತ್ತು ದಿನಗಳಲ್ಲಿ ನಾವು ಈ ಹತ್ತನ್ನ ಅನುಷ್ಠಾನ ಮಾಡಿದರೆ ನಮ್ಮ ಜೀವನ, ಸಾಮಾಜಿಕ ಜೀವನ, ಕೌಟುಂಬಿಕ ಜೀವನ, ರಾಜ್ಯದ ರಾಷ್ಟ್ರದ ಜೀವನ ಅತ್ಯಂತ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಈ ದಸರಾ ಹಬ್ಬವನ್ನ ಆಯೋಜನೆ ಮಾಡಿದವರಿಗೆ ಮತ್ತು ಇಲ್ಲಿ ನನ್ನನ್ನು ಕರೆದು ಈ ಒಂದು ನಾಲ್ಕು ಮಾತುಗಳನ್ನು ಹಂಚ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದು ವಿಶೇಷವಾಗಿ ನಮ್ಮ ಡಾಕ್ಟರ್ ಪುಷ್ಪ ಅವರಿಗೆ ಮತ್ತು ಕಾರ್ಯಕಾರಿ ಸಮಿತಿಯ ಎಲ್ಲರಿಗೂ ನಾನು ವಂದಿಸ್ತಾ ಈ ಯೋಗ ಪ್ರದರ್ಶನವನ್ನ ಮುಂದೆ ನಾವು ನೋಡೋಣ ಅಂತ ಹೇಳ್ತಾ ನಾಡಹಬ್ಬ ಎಲ್ಲರಿಗೂ ಮತ್ತಷ್ಟು ಹರ್ಷ, ಆರೋಗ್ಯ, ಸಂತೋಷ, ಸಮೃದ್ಧಿಯನ್ನ ತರಲಿ ಅಂತ ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಇವತ್ತು ನಮ್ಮ ಆರೋಗ್ಯ ಇಲಾಖೆಯಿಂದ ಈ ಯೋಗ ದಸರಾದ ಯೋಗ ನೃತ್ಯ ಇದರ ಉದ್ಘಾಟನೆ ಸಮಾರಂಭ ಇಲ್ಲಿ ನಾವು ಈಗ ತಾನೇ ನೆರವೇರಿಸಿ ಈಗ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಏಕೆಂದರೆ mysuru ನಗರ ಸಾಂಸ್ಕೃತಿಕ ನಗರ ಅಂತ ಹೆಸರು ಒಂದು, ಇನ್ನೊಂದು ಯೋಗಾಗೆ ಒಂದು ರಾಜಧಾನಿ ಇದು. ಇಡೀ ವಿಶ್ವದಿಂದ ಅನೇಕ ಜನ ಯೋಗ ಅಭ್ಯಾಸ ಮಾಡೋದಕ್ಕೆ, ಯೋಗ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇಲ್ಲಿಗೆ ಬರ್ತಾರೆ. ಹೆಸರುವಾಸಿಯಾಗಿರುವಂಥ ನಗರ. ಅದರಿಂದ ಯೋಗದ ಒಂದು ಬಗ್ಗೆ ಇಲ್ಲಿ ಆಸಕ್ತಿ ಹೆಚ್ಚಿರೋದ್ರಿಂದ ಈ ದಸರಾ ಹಬ್ಬ ಅಂತ ಹೇಳಿದ್ರೆ ದಸರಾದಲ್ಲಿ ಎಲ್ಲ ರೀತಿಯ ಕಾರ್ಯಕ್ರಮಗಳು, ಕ್ರೀಡಾ, ಸಾಂಸ್ಕೃತಿಕ, ಎಲ್ಲ ಮನರಂಜನೆ ಮತ್ತು ನಮ್ಮ ಭವ್ಯ ಪರಂಪರೆಯನ್ನು ತೋರಿಸುವಂತ ಕಾರ್ಯ ಒಂದು ಹಬ್ಬ ಅಂತ ಹೇಳಿದ್ರೆ ನಮ್ಮ ದಸರಾ ಹಬ್ಬ. ಇದರಲ್ಲಿ ಯೋಗವು ಕೂಡ ಜನರ ಬಗ್ಗೆ ತೋರಿಸಿ ಇನ್ನು ಹೆಚ್ಚು ಯುವಕರ ಇದಕ್ಕೆ ಆಕರ್ಷಣೆ ಆಗಲಿ ಅಂತ ನಾನು ಹಾರೈಸ್ತೀನಿ. ಮತ್ತು ಇವತ್ತು ಬಹಳ ಚೆನ್ನಾಗಿ ಎಲ್ಲ ಆಯೋಜನೆ ಮಾಡಿದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.